ನಮ್ಮ ದೇಹದಲ್ಲಿ ಪ್ರಾಣವಾಯುವಿಗೆ ತಾನು ಕೆಲಸ ಮಾಡುವ ಸ್ಥಳಗಳಿಂದ ಬೇರೆ ಬೇರೆ ಹೆಸರು ಕೊಡಲಾಗಿದೆ. ಈ ಐದು ಪ್ರಾಣವಾಯುಗಳಲ್ಲಿ ವ್ಯಾನವಾಯು ಕೂಡ ಒಂದು. ಇದರ ಅರ್ಥ ಹೊರಗೆ ಚಲಿಸುವ ಗಾಳಿ. ನಮ್ಮ ದೇಹದಲ್ಲಿ ಚಲಿಸುವ ಎಲ್ಲಾ ಪ್ರಾಣವಾಯುಗಳನ್ನು ವ್ಯಾನವಾಯು ನಿಯಂತ್ರಣ ಮತ್ತು ರೆಗ್ಯುಲೇಟ್ ಮಾಡುತ್ತಾ ಹೋಗುತ್ತದೆ. ಈ ವಾಯು ನಮ್ಮ ಇಡೀ ದೇಹದಲ್ಲಿ ಓಡಾಡುತ್ತಾ ಪೋಷಕ ದ್ರವ್ಯಗಳನ್ನು ತಲುಪಿಸುತ್ತದೆ. ಅಂದ್ರೆ ಇದರ ಸ್ಥಾನ ನಮ್ಮ ಸಂಪೂರ್ಣ ದೇಹದಲ್ಲಿ ವ್ಯಾಪಿಸಿದೆ. ಈ ವಾಯು ನಮ್ಮ ದೇಹಕ್ಕೆ ಪೋಷಣೆ, ಅಂಗಾಂಶಗಳಿಗೆ ಆಮ್ಲಜನಕ ಮತ್ತು ರಕ್ತ ಪೂರೈಕೆ ಮಾಡುತ್ತಾ ಆಯಾ ಅಂಗಗಳ ನಿಯೋಜಿತ ಕಾರ್ಯಗಳನ್ನು ನಡೆಸುತ್ತದೆ. ನಿಮಗ್ ಗೊತ್ತಾ, ತಪ್ಪು ಆಹಾರ ಪದ್ಧತಿ, ಚಿಂತೆ, ಅತಿಯಾದ ಶ್ರಮ, ನಿದ್ರಾಹೀನತೆ ಇವುಗಳಿಂದ ವ್ಯಾನವಾಯುವಿನ ಓಡಾಟದಲ್ಲಿ ತೊಂದರೆ ಉಂಟಾಗಿ ಬಿಪಿ ಅಂದ್ರೆ ರಕ್ತದೊತ್ತಡ ಸಮಸ್ಯೆ ಬರುತ್ತೆ. ಅದಕ್ಕೆ ರಕ್ತದೊತ್ತಡ, ಅತಿಯಾದ ಬೆವರುವಿಕೆ, ವಾತದೋಷ ಇದ್ದಾಗ ವ್ಯಾನ ಮುದ್ರೆ ಮಾಡ್ಬೇಕು. ಈ ಮುದ್ರೆ ಮಾಡೋದ್ರಿಂದ ರಕ್ತ ಪರಿಚಲನೆ ಸರಾಗವಾಗಿ ನಡೆಯುತ್ತದೆ. ಅಂದ್ರೆ ಹೈ ಬಿಪಿ ಇದ್ರೂ ನಾರ್ಮಲ್ಗೆ ಬರುತ್ತೆ, ಲೋ ಬಿಪಿ ಇದ್ರೂ ನಾರ್ಮಲ್ಗೆ ಬರುತ್ತೆ. ಒಟ್ಟಾರೆಯಾಗಿ ಇದು ರಕ್ತದೊತ್ತಡ ಬ್ಯಾಲೆನ್ಸ್ ಮಾಡುತ್ತದೆ. ಈ ಮುದ್ರೆ ರಕ್ತದ ಪರಿಚಲನೆಯನ್ನು ಬ್ಯಾಲೆನ್ಸ್ ಮಾಡೋದ್ರಿಂದಲೇ ಇದನ್ನು ರಕ್ತ ಪರಿಚಲನಾ ಮುದ್ರೆ ಅಂತ ಕೂಡ ಕರೀತಾರೆ. ಈ ಮುದ್ರೆ ತ್ರಿಕಾಸ್ಥಿ ಚಕ್ರ ಅಂದ್ರೆ ಸ್ವಾಧಿಷ್ಠಾನ ಚಕ್ರಕ್ಕೆ ಸಂಬಂಧಿಸಿದೆ. ಆದ್ದರಿಂದ ಇದು ಸೃಜನಶೀಲತೆ, ಉತ್ಸಾಹ, ಅಂತಃಪ್ರಜ್ಞೆ ಹೆಚ್ಚಿಸುತ್ತದೆ. ಸನ್ಸ್ಟ್ರೋಕ್ ಆದಾಗ ಈ ಮುದ್ರೆ ತುಂಬಾನೇ ಲಾಭ ಕೊಡುತ್ತದೆ. ಈ ಮುದ್ರೆ ಕೇವಲ ಹದಿನೈದು ನಿಮಿಷ ಮಾಡೋದ್ರಿಂದ ನಮ್ಮ ಮಿದುಳಿಗೆ ಹೆಚ್ಚಿನ ಶಕ್ತಿ ಸಂಚಲನೆಯಾಗಿ ವಿಚಾರಶೀಲತೆ ಹೆಚ್ಚುತ್ತದೆ. ಮಾನಸಿಕ ಒತ್ತಡ, ಚಿಂತೆ ಇವು ಕಡಿಮೆಯಾಗಿ ಮನಸ್ಸನ್ನು ಶಾಂತಗೊಳಿಸುತ್ತದೆ. ಹೃದಯದ ಮೇಲೂ ಈ ಮುದ್ರೆ ಪರಿಣಾಮ ಬೀರಿ ಹೃದಯದ ಆರೋಗ್ಯ ಸುಧಾರಿಸುತ್ತದೆ. ವಾತದೋಷದಿಂದ ಉಂಟಾಗುವ ನೋವನ್ನು ಕಡಿಮೆ ಮಾಡುತ್ತದೆ. ಯಾಕೆಂದ್ರೆ ಈ ಮುದ್ರೆ ದೇಹದಲ್ಲಿನ ಮೂರು ಅಂಶಗಳನ್ನು ಬ್ಯಾಲೆನ್ಸ್ ಮಾಡುತ್ತದೆ. ಒಂದು ಅಗ್ನಿ, ಎರಡನೇದು ಗಾಳಿ ಅಂದ್ರೆ ವಾಯು ಮತ್ತು ಮೂರನೇದು ಸ್ಪೇಸ್ ಅಂದ್ರೆ ಆಕಾಶ ತತ್ವ. ಸ್ಟಮಕ್ ಅಪ್ಸೆಟ್ ಇದ್ದಾಗ, ಹೊಟ್ಟೆ ಉಬ್ಬರಿಸಿದಾಗ ಈ ಮುದ್ರೆ ಮಾಡೋದ್ರಿಂದ ಲಾಭ ಸಿಗುತ್ತೆ. ನಮ್ಮ ನಾಡಿಗಳ ಕೆಲಸ ಬಲಗೊಳಿಸಿ ಅನೇಕ ರೋಗಗಳನ್ನು ಈ ಮುದ್ರೆ ತಡೆಗಟ್ಟುತ್ತದೆ. ಅತಿ ನಿದ್ರೆ ಕಡಿಮೆಯಾಗಿ ಚುರುಕುತನ ಹೆಚ್ಚುತ್ತದೆ. ಅತಿ ಬೆವರುವುದು, ಅತಿ ಬಾಯಾರಿಕೆ, ಅತಿ ಮೂತ್ರ, ಅತಿ ರಕ್ತಸ್ರಾವ, ಅತಿ ಜೊಲ್ಲು ಸೋರುವುದು ಈ ಎಲ್ಲಾ ತೊಂದರೆಗಳಲ್ಲಿ ವ್ಯಾನ ಮುದ್ರೆ ಲಾಭ ಕೊಡುತ್ತದೆ. ಅಷ್ಟೇ ಅಲ್ಲ, ಒಂದು ವೇಳೆ ನಮ್ಮ ನಿದ್ರೆ ಕಡಿಮೆ ಆದಾಗ, ಅತಿ ದೈಹಿಕ ಅಥವಾ ಮಾನಸಿಕ ಶ್ರಮ ಆದಾಗ, ಹೆಚ್ಚು ಚಿಂತೆ ಮಾಡುತ್ತಿದ್ರೆ ಬಿಪಿ ರಕ್ತದೊತ್ತಡ ಹೆಚ್ಚುತ್ತದೆ. ವ್ಯಾನ ಮುದ್ರೆ ಹತ್ತರಿಂದ ಹದಿನೈದು ನಿಮಿಷ ಮಾಡುತ್ತಿದ್ರೆ ರಕ್ತದೊತ್ತಡ ಬರಲ್ಲ. ನಿದ್ರೆ ಕಡಿಮೆಯಾಗಿ ತಲೆ ಭಾರವಾಗಿದ್ರೆ ಹಾಸಿಗೆಯಲ್ಲೇ ಐದರಿಂದ ಹತ್ತು ನಿಮಿಷ ಈ ಮುದ್ರೆ ಮಾಡಿದ್ರೆ ತಲೆ ಭಾರ ಕಡಿಮೆ ಅನ್ಸುತ್ತೆ. ಈ ಮುದ್ರೆ ಮಾಡೋದ್ರಿಂದ ಮನಸ್ಸಿನ ಶಾಂತಿ, ಆತ್ಮವಿಶ್ವಾಸ ಹೆಚ್ಚುತ್ತದೆ. ವ್ಯಾನ ಮುದ್ರೆ ಹೇಗೆ ಮಾಡಬೇಕು ಅಂದ್ರೆ, ಅಗ್ನಿ ತತ್ವದ ಹೆಬ್ಬೆರಳಿನ ತುದಿಯೊಂದಿಗೆ ವಾಯುತತ್ವದ ತೋರ್ಬೆರಳು ಮತ್ತು ಆಕಾಶ ತತ್ವದ ಮಧ್ಯದ ಬೆರಳನ್ನ ಜೋಡಿಸ್ಬೇಕು. ಉಂಗುರು ಬೆರಳು ಮತ್ತು ಕಿರುಬೆರಳು ನೇರವಾಗಿಡ್ಬೇಕು. ಇದು ವ್ಯಾನ ಮುದ್ರೆ ಆಗುತ್ತದೆ. ಇಲ್ಲಿ ಆಕಾಶ ತತ್ವ ಮತ್ತು ವಾಯು ತತ್ವಗಳು ಅಗ್ನಿಯೊಂದಿಗೆ ಸೇರಿ ನಮ್ಮ ದೇಹವನ್ನು ಸಮತೋಲನ ಸ್ಥಿತಿಗೆ ತರುತ್ತವೆ. ಸಾಮಾನ್ಯವಾಗಿ ಈ ಮುದ್ರೆ ಬೆಳಿಗ್ಗೆ ಮತ್ತು ಸಾಯಂಕಾಲ ಹತ್ತರಿಂದ ಹದಿನೈದು ನಿಮಿಷ ಮಾಡುತ್ತೇವೆ. ಆದ್ರೆ ಹೆಚ್ಚು ರಕ್ತದೊತ್ತಡ ಇದ್ದಾಗ, ಹೈ ಬಿಪಿ ಇದ್ದಾಗ ಈ ಮುದ್ರೆ ಮೂವತ್ತರಿಂದ ನಲವತ್ತೈದು ನಿಮಿಷಗಳವರೆಗೆ ಮಾಡ್ಬೇಕು. ಈ ಮುದ್ರೆ ಮಾಡಿದ ತಕ್ಷಣನೇ ಹತ್ತರಿಂದ ಹದಿನೈದು ನಿಮಿಷ ಪ್ರಾಣ ಮುದ್ರೆ ಮಾಡ್ಲೇಬೇಕು. ಇದರಿಂದ ಏನಾಗುತ್ತೆ, ವ್ಯಾನ ಮುದ್ರೆಯ ಸಂಪೂರ್ಣ ಲಾಭ ಸಿಗುತ್ತೆ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.